When will it become night?
Hi guys, welcome back to my channel. I am Gayana Priya. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಡೇಸ್ ಆದಮೇಲೆ ನಾನು ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೇ ವೀಕೆಂಡ್. ಇಲ್ಲಿ ನೋಡಿ ಇಬ್ಬರು ಮಜಾ ಮಾಡ್ತಾ ಇದ್ದಾರೆ ವೀಕೆಂಡ್ ಅಂತ. ಹೆಲೋ,
Hello.
Hello.
Hi ಅಸ್ತು.
Hello.
ನೀನು ಯಾವಾಗ ಬಂದೆ?
ಬೆಳಗ್ಗೆ.
ಇವತ್ತು ಸ್ಲೀಪ್ ಓವರ್ ಮಾಡೋದಾ ಇಲ್ಲಿ?
Yes.
Anshu Anshu ಬಂದಿಲ್ವಾ?
ಬಂದಿದ್ದ, ಅದೇ ಹೋದ.
Anshu came, but he uh, went without any notice.
Without any notice ಹೋಗ್ಬಿಟ್ನಾ?
Yes. Vanished within
Guys, ಬೆಳಗ್ಗೆ ಅಂಶು ಬಂದಿದ್ದಂತೆ, ನಮ್ಮ ದೊಡ್ಡಣ್ಣನ ಮಗ. ಹೇಳ್ದೆ ಕೇಳದೆ ವಾಪಸ್ ಅಣ್ಣನ ಜೊತೆಗೆ ಮನೆಗೆ ಹೋಗಿದ್ದಾನೆ. ಬಾಯ್ ಅಂತಲೂ ಹೇಳಿಲ್ಲ, ಅದಕ್ಕೆ ಬೇಜಾರಾಗಿದ್ದಾರೆ ಇವರಿಬ್ರು.
ಹ್ಞೂ, ತುಂಬ ಬೇಜಾರು.
ಸ್ಕೂಲ್ ಯಾವಾಗ ಸ್ಟಾರ್ಟ್
ಗೊತ್ತಿಲ್ಲ.
You want us to, you want to get rid of us?
ಗೊತ್ತಿಲ್ಲ ಅಂದರೆ ಏನು? uniform ಎಲ್ಲ ರೆಡಿ ಆಯ್ತು ತಾನೆ?
You want to get rid of us?
ಅದೇ ಅವ್ರು ಹೇಳಿಲ್ಲ ಇನ್ನು ಯಾವಾಗ ಸ್ಟಾರ್ಟ್ ಅಂತ.
ಜೂನ್ ತಾನೆ
ಇಲ್ಲ, ಜೂನ್ ಅಲ್ಲ, ಗೊತ್ತಿಲ್ಲ.
ಅಸ್ತು? ಜೂನ್ ತಾನೆ ಸ್ಟಾರ್ಟು?
ಇಲ್ಲ, ನಮಗೆ ಹೇಳಿಲ್ಲ, ನನಗೆ
Yes.
ಏಯ್ ಜೂನ್ ಕಣ,
ನಮಗೆ ಹೇಳಿಲ್ಲ ನನಗೆ.
ಮೇ ಅಲ್ಲ ಜೂನ್ ಅಲ್ಲ ಅಶು?
For us, May. May last week.
May ಎಷ್ಟಂತ? ಹಾಂ, ಲಾಸ್ಟ್ ವೀಕಾ?
Yeah.
ಹ್ಞೂ, ನಮಿಗೂ ಮೇಲೆ ಅಷ್ಟು ವೀಕ್ ಅನ್ಸುತ್ತೆ.
ಇಲ್ಲ, ಅವ್ರಿಗೆ ಜೂನ್.
ಇಲ್ಲ,
ಏ, you are lower middle school.
They will, uh, they will, uh, everybody sees fast, uh, same time for in S R S. May last week only, I guess.
Bro, ಅಷ್ಟು make a lucky finger.
They will make uh, Tega dance on first day.
Make a lucky finger. Make a lucky lucky finger. I'm almost getting the grey cat.
ಹಾಗೆ ಮಲ್ಕೊಂಡು ಚಿಲ್ ಮಾಡ್ತಾ ಇದ್ದಾರೆ. ಹೊರಗಡೆ ಆಟಾಡಕ್ಕೆ ಹೋಗಿದ್ರು, ತುಂಬ ಬಿಸಿಲಿತ್ತು. ಅಕ್ಕ ಬೈದು ಒಳಗಡೆ ಕರ್ಕೊಂಡು ಕರ್ಕೊಂಬಂದು ಮಲಗಿಸಿದಾಳೆ, ರೆಸ್ಟ್ ಮಾಡಲಿ ಅಂತ. ಅಕ್ಕ ಹೊರಗಡೆ ನೀರು ಹಾಕ್ತಾ ಇದ್ದಾಳೆ.
ಹೌದಾ?
ಹೌದು, ಏಕೆ?
ಗೊತ್ತಿರಲಿಲ್ಲ, ನಾವು ಮಾತಾಡ್ಬೇಕು ಅನ್ಕೊಂಡೆ.
ಇನ್ಮೇಲೆ ಆದಷ್ಟು ಡೈಲಿ ವ್ಲಾಗ್ಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಡೈಲಿ ವ್ಲಾಗ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಸೊ ಇನ್ಮೇಲೆ ಟ್ರೈ ಮಾಡ್ತೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಓಕೆನಾ?
ಹಲೋ,
ಅಂಗಡಿಗೆ ಹೋಗೋಣ ಬರ್ರಿ, ಏನಾದರೂ ಕೊಡಿಸ್ತೀನಿ.
ಓಕೆ, ಚಿಪ್ಸ್ ಹತ್ತೆ ಜನ ಚಿಪ್ಸ್.
ಏನು ಬೇಕು? ಲೇಸು ಲೇಸು ಯಾವ್ದು ಚೆನ್ನಾಗಿರುತ್ತೆ?
ಹಾಂ,
ಯಾವ್ದು ಚೆನ್ನಾಗಿರುತ್ತೆ ಅಶು?
Noodle stick.
ಅದೇನೋ ಬರುತ್ತಲ್ಲ ಮ್ಯಾಗಿ ಟೈಪಿಂದೇನೋ,
Noodle stick.
Noodles.
ಹಾಂ, ನೂಡಲ್ಸ್ ಸ್ಟಿಕ್ಕಾ?
Yeah.
ಅದು ತೊಗೊಂಡು ಬರೋಣ ಹೋಗಿ.
Okay.
ನನ್ನ ಹತ್ರ cash ಇಲ್ಲ, Google pay ಇದೆ.
But I don't eat.
Huh?
ನನ್ನ ಹತ್ರ ಗೂಗಲ್ ಪೇ ಇದೆ,
Okay. But they don't
Yeah, they
cash ಇಲ್ಲ.
have, I guess.
no, they do.
Cash ಇದೆ, ನೀವೇ ಹೋಗಿ ತರಿಸ್ತಾ ತೊಗೊಂಬರ್ತೀವಿ. ಹೋಗೋಣ, ನಾನು ಬರ್ತೀನಿ.
Okay. But also, you You should eat.
Cannot eat. I cannot.
ಏಕೆ?
My mother will not.
ಓ ಪ ask permission, go.
You only ask.
ನಾನೇ ಕೇಳಿ, ನೀವು ತಾನೇ ತಿನ್ನೋದು.
I only ask.
Yeah, but I won't let Ashu.
ಹೋಗು ಬಾ, ಪರ್ಮಿಷನ್ ಕೇಳಿ ಹೋಗ್ಬೇತೆ.
She would kill me.
She would kill Ashu.
So you only ask.
Yeah. You're the one who brought this in.
ನೋಡಿ ಗೈಸ್, ನಾನು ಕೊಡಿಸ್ತೀನಿ ಅಂದ್ರೂ ಬರೋಕ್ಕೆ ರೆಡಿ ಇಲ್ಲ, ನಾನೇನು ಮಾಡೋಕ್ಕಾಗಲ್ಲ.
Nice. Anything.
Guys, Pahalgam attack ಬಗ್ಗೆ ಮಾತಾಡೋದಾದರೆ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತೆ. ಆ ಒಂದು ಸಿಚುಯೇಷನ್ ಅವ್ರು ಹೇಗೆ ಫೇಸ್ ಮಾಡಿರ್ಬೋದು ಅನ್ನೋದನ್ನು ಇಮ್ಯಾಜಿನ್ ಮಾಡಿಕೊಂಡ್ರೆ ತುಂಬ ಬೇಜಾರಾಗುತ್ತೆ, ತುಂಬ ನೋವಾಗುತ್ತೆ. ಪಹಲ್ಗಾಮಲ್ಲಿ ಎಷ್ಟು ಅಮಾನುಷ ಕೃತ್ಯ ನಡೀತು, ಎಷ್ಟು ಘೋರವಾಗಿರುವಂಥ ಒಂದು ಸಿಚುಯೇಷನ್ ಅಲ್ಲಿ ಆಯಿತು ಅಂದರೆ, ಅಕ್ಕ ಇದ್ರ ಬಗ್ಗೆ ನೀನು
ಏನು ಹೇಳೋದು, ನೋ ವರ್ಡ್ಸ್. ನಾವು ಭಾರತೀಯರು, we are the peace lovers, ಶಾಂತಿ ಪ್ರಿಯರು ನಾವೆಲ್ಲ. ಆದರೆ ಏಕಾಏಕಿ ಪ್ರವಾಸಿಗರ ಮೇಲೆ ಈ ರೀತಿ ಏಕಾಏಕಿ ಹಲ್ಲೆ ಮಾಡ್ತಾರೆ ಅಂದರೆ ಇದು ನಿಜವಾಗ್ಲೂ ಖಂಡನೀಯ, ಇದು ಕ್ಷಮಿಸಲಾರದಂತಹ ತಪ್ಪು. ಅವರು ಅವ್ರ ಪರವಾಗಿ according to their point of view ಸಾವಿರ ಮಾತಾಡ್ತಿರ್ಬೋದು. ಪಾಕಿಸ್ತಾನ ನ್ಯೂಸ್ ಚಾನೆಲ್ಸ್ ಆಗಿರ್ಬೋದು, ಅಲ್ಲಿಯ ಒಂದು ಸೀನಿಯರ್ ಸಿಟಿಸನ್ಸ್ ಆಗಿರ್ಬೋದು, ತುಂಬ ತುಂಬ ಮಾತಾಡ್ತಿದ್ದಾರೆ. ಬಟ್ ನಮ್ಮ ಪ್ರಕಾರ, ನಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದರೆ ಇದು ನಾವು ನ್ಯಾಯವಾಗಿ ನೋಡ್ತಾ ಇದ್ದೀವಿ, ನ್ಯಾಯವಾಗಿ ವಿಚಾರ ಮಾಡ್ತಾ ಇದ್ದೀವಿ. ನಾವು ಅವ್ರ ತಂಟೆಗೆ ಹೋಗಿರ್ಲಿಲ್ಲ. ಅಮಾಯಕರ ಮೇಲೆ ಈ ರೀತಿ ಅಟ್ಯಾಕ್ ನಡೆದಿದೆ, ಇದು ಖಂಡಿತವಾಗಿಯೂ they have to be punished, ಅವ್ರ ಪನಿಷ್ಮೆಂಟ್ ಆಗಲೇಬೇಕು. ಈ ಒಂದು ವಿಚಾರದಲ್ಲಿ ನಮ್ಮ ಮೋದಿಯವರು ಏನೇ ತೀರ್ಮಾನ ತೆಗೆದುಕೊಂಡ್ರು ಪ್ರತಿಯೊಬ್ಬ ಭಾರತೀಯರು ಇದಕ್ಕೆ ನಾವು ಒಪ್ಪಿಗೆ ಕೊಡ್ತೀವಿ. ಮೋದಿಯವ್ರ ಜೊತೆಲಿ ನಾವಿದ್ದೀವಿ, ಸದಾಕಾಲ ಇದ್ದೇ ಇರ್ತೀವಿ.
ಈ ಒಂದು ಕಚಡ ಕೆಲಸ ಮಾಡಿದಾರಲ್ಲ, ಅವರಿಗೆ ಪನಿಷ್ ಆಗಲೇಬೇಕು. ಇವತ್ತಿನ ವ್ಲಾಗ್ ಇಷ್ಟೇ, ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ. ನಿಮ್ಮ ಒಪಿನಿಯನ್ಸ್ ಏನು ಅಂತ ಕಮೆಂಟ್ಸ್ ಮಾಡಿ ಹೇಳಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye guys.